ಹಾಯ್ ಎಲ್ರಿಗೂ ನಮಸ್ಕಾರ. Welcome back to ಕನ್ನಡ ಮಾಹಿತಿ ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ. ನಾನು ಈ ಒಂದು ವಿಡಿಯೋದಲ್ಲಿ ಕೆನರಾ ಬ್ಯಾಂಕಿನ ಬಗ್ಗೆ ಕೆಲವೊಂದು ವಿಷಯನ ತಿಳಿಸ್ಕೊಡ್ಬೇಕಾಗಿ, ಏನು ಹೊಸ ಅಪ್ಡೇಟ್ ಇದೆ ಅದನ್ನು ತಿಳಿಸ್ಕೊಡೋದಕ್ಕಾಗಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ. ಈ ಏನಾದರೂ ಕೆನರಾ ಬ್ಯಾಂಕಲ್ಲಿ ನೀವು ಮೊಬೈಲ್ ಬ್ಯಾಂಕಿಂಗನ್ನು ಮಾಡಬೇಕು ಅನ್ನೋರು, ಮೊಬೈಲ್ ಬ್ಯಾಂಕಿಂಗನ್ನು ಯೂಸ್ ಮಾಡಬೇಕು ಅನ್ನೋರು ಕೆ ಪ್ಲೇಸ್ಟೋರ್ಗೆ ಹೋಗಿ ಕೆನರಾ ಎ ಐ ಒನ್ ಅಂತ ಹೇಳಿ ಈ ರೀತಿ ಟೈಪ್ ಮಾಡಿದ್ರೆ ನಿಮಗೆ ಮೂರು ಆಪ್ಷನನ್ನು ಕೊಡ್ತಾರೆ. ಮೊದಲನೇ ಆಪ್ಷನ್ ಬಂದು ಮೊಬೈಲ್ ಬ್ಯಾಂಕಿಂಗ್. ಇವರು ಬಂದು ಸೇವಿಂಗ್ಸ್ ಅಕೌಂಟ್ ಆಗಿರೋರು ಈ ಒಂದು ಅಕೌಂಟನ್ನು, ಈ ಒಂದು ಅಪ್ಲಿಕೇಶನನ್ನು ಇನ್ಸ್ಟಾಲ್ ಮಾಡ್ಕೋಬೋದು. ಹಾಗೆ ಎರಡನೇ ಆಪ್ಷನ್ ಆದಂತಹ ಮರ್ಚೆಂಟ್ ಬ್ಯಾಂಕ್, ಮರ್ಚೆಂಟ್ ಆ್ಯಪ್ ಅಂತ ಇದೆ. ಇಲ್ಲಿ ನೀವು ಬಂದು ಏನಾದರೂ ಸಂಘ ಸಂಸ್ಥೆಯವರು ಏನಾದರೂ ಅಕೌಂಟನ್ನು ಓಪನ್ ಮಾಡಿಸಿದ್ರೆ ಅಂಥವ್ರು ಇಲ್ಲಿ ಮರ್ಚೆಂಟ್ ಆ್ಯಪಲ್ಲಿ ಹೋಗ್ಬಿಟ್ಟು ಅದರ ಟ್ರಾನ್ಸಾಕ್ಷನ್ನು, ಇಂಟ್ರೆಸ್ಟ್ ರೇಟು, ಎಷ್ಟು ಹಣ ಡೆಪಾಸಿಟ್ ಆಗಿದೆ ಅನ್ನೋದನ್ನು ನೀವಿಲ್ಲಿ ಚೆಕ್ ಮಾಡ್ಕೋಬೋದು. ಹಾಗೆ ಕಾರ್ಪೊರೇಟ್ ಅಂತ ಹೇಳಿದ್ರೆ ನೆಟ್ ಬ್ಯಾಂಕಿಂಗ್. ನೀವೇನಾದ್ರು ಬಿಸ್ನೆಸ್ ಪರ್ಪಸ್ ಈ ಒಂದು ಅಕೌಂಟನ್ನು ಓಪನ್ ಮಾಡಿಸ್ತಿದ್ದೀರಾ ಅನ್ನೋರು ಇಲ್ಲಿ ಬಂದು ಈ ಒಂದು ಕಾರ್ಪೊರೇಟ್ ಅಂತ ಹೇಳ್ತೀಯಲ್ಲ, ಆ ಮೂರನೇ ಆಪ್ಷನನ್ನು ಇನ್ಸ್ಟಾಲ್ ಮಾಡಿಕೊಂಡು ನಿಮ್ಮ ಒಂದು ಏನು ಟ್ರಾನ್ಸಾಕ್ಷನ್ ಆಗಿರ್ಬೋದು, ನೆಟ್ ಬ್ಯಾಂಕಿಂಗು ಟ್ರಾನ್ ಇವೆಲ್ಲನ ನೀವು ಅಮೌಂಟ್ ಕಳಿಸೋದಾಗಿರ್ಬೋದು, ಡೆಬಿಟ್ ಕ್ರೆಡಿಟ್ ಇದೆಲ್ಲ ನೀವು ಅಲ್ಲಿ ಚೆಕ್ ಮಾಡ್ಕೊಳ್ಬೋದು. ಅದೇ ರೀತಿಯಾಗಿ ಮೊದಲು ಇದ್ದಂತಹ ಕೆನರಾ ಇ ಪಾಸ್ಬುಕ್ ಅಂತ ಇತ್ತು. ಈ ಒಂದು ಅಪ್ಲಿಕೇಶನ್ ಮುಖಾಂತರನೇ ಎಲ್ಲ ಟ್ರಾನ್ಸಾಕ್ಷನ್ಗಳು ನಡೀತಾ ಬಂದಿದ್ವು. ಆದರೆ ಈ ಒಂದು ಅಪ್ಲಿಕೇಶನನ್ನು ಈಗ ಜಸ್ಟ್ ಫಾರ್ ಏನು ಪಾಸ್ಬುಕ್ ಥರ ಯೂಸ್ ಮಾಡ್ತಾ ಇದ್ದಾರೆ. ಇಲ್ಲಿ ಯಾವುದೇ ರೀತಿಯಾಗಿ ಟ್ರಾನ್ಸಾಕ್ಷನ್ನ ನಾವು ಮಾಡೋಕ್ಕಾಗೋದಿಲ್ಲ. ಇಲ್ಲಿ ಬಂದು ಏನು ಡೆಬಿಟ್ ಆಗಿದೆ, ಕ್ರೆಡಿಟ್ ಆಗಿದೆ, ಹಾಗೆ ಆರ್ ಡಿ ಎಷ್ಟಿದೆ, ಫಿಕ್ಸ್ಡ್ ಡೆಪಾಸಿಟ್ ಎಷ್ಟಿದೆ ಅನ್ನೋದನ್ನು ಮಾತ್ರ ನಾವಿಲ್ಲಿ ಚೆಕ್ ಮಾಡ್ಕೊಳ್ತಬೋದಾಗಿದೆ. ಈ ಒಂದು ಕೆನರಾ ಬ್ಯಾಂಕ್ ಈ ಪಾಸ್ಬುಕ್ಕನ್ನು ನೀವು ನಿಮ್ಮ ಒಂದು ಮೊಬೈಲ್ ಏನು ಸಿಮ್ ಇರುತ್ತಲ್ಲ, ಆ ಸಿಮ್ಮು ನೀವು ನಿಮ್ಮ ಆ ಮೊಬೈಲ್ಗೆ ಹಾಕಿ ನೀವು ಚೆಕ್ ಮಾಡಬೇಕು ಅಂತ ಏನಿಲ್ಲ. ನೀವು ಕೆನರಾ ಇ ಪಾಸ್ಬುಕ್ ಅಂತ ಯಾವ ಬೇಕಾದ ಯಾವ ಒಂದು ಬೇರೆ ಮೊಬೈಲಲ್ಲಿ ಇನ್ಸ್ಟಾಲ್ ಮಾಡಿಕೊಂಡು ನಿಮ್ಮ ಅದೇ ಅಕೌಂಟಿನ ಅಕೌಂಟ್ ನಂಬರೆಲ್ಲ ಕೊಟ್ಟು, ಹಾಗೆ ಆ ಒಂದು ನಂಬರ್ಗೆ ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿ ಬೇರೆ ಮೊಬೈಲಲ್ಲಿದ್ದರೂ ಪರವಾಗಿಲ್ಲ, ಸ್ಕ್ಯಾನ್ ಆಗದೇ ಅದು ಇನ್ಸ್ಟಾಲ್ ಆಗುತ್ತೆ. ಆ ಒ ಟಿ ಪಿ ಬಂದ ಮೇಲೆ ಅದನ್ನು ಹಾಕಿ ನೀವು ಈ ಒಂದು ಕೆನರಾ ಇ ಪಾಸ್ಬುಕ್ಕನ್ನು ನೀವು ಚೆಕ್ ಮಾಡ್ಕೊಳ್ಬೋದು. ಆದರೆ ಇಲ್ಲಿ ಬಂದಂತಹ Canara A I one mobile banking ಆಗಿರ್ಬೋದು, ಮರ್ಚೆಂಟ್ ಬ್ಯಾಂಕಿಂಗ್ ಆಗಿರ್ಬೋದು, ಈ ಒಂದು ಬ್ಯಾಂಕುಗಳಲ್ಲಿ ನೀವು ಟ್ರಾನ್ಸಾಕ್ಷನನ್ನು ಮಾಡ್ಬೋದು. ಆ ರೀತಿ ಈ ಒಂದು ಪರ್ಪಸ್ಸಿಂದನೇ ಇದರಲ್ಲಿ ನೀವು ಏನು ಅಪ್ಲಿಕೇಶನ್ನ ಯೂಸ್ ಮಾಡ್ತೀರಾ ಆ ಒಂದು ಮೊಬೈಲಲ್ಲೇ ನಿಮಗೆ ಸಿಮ್ ಕಾರ್ಡ್ ಇರಲೇಬೇಕು. ಹಾಗೆ ಇಲ್ಲಿ ಬಂದು ಈಗ ಕೆನರಾ ಬ್ಯಾಂಕಲ್ಲಿ ಹೊಸ್ದಾಗಿ ಬಂದಿರುವಂತಹ ಅಪ್ಡೇಟ್ ಏನಪ್ಪ ಅಂತ ಹೇಳಿದ್ರೆ, ಇಂಟ್ರೆಸ್ಟ್ ರೇಟನ್ನು ಜಾಸ್ತಿ ಮಾಡಿದ್ದಾರೆ. ಎಷ್ಟು ಪರ್ಸೆಂಟ್ ಅಂತ ಹೇಳಿದರೆ ಸೆವೆನ್ ಪಾಯಿಂಟ್ ಟೂ ಝೀರೋ ಪರ್ಸೆಂಟನ್ನು ಜಾಸ್ತಿ ಮಾಡಿದ್ದಾರೆ. ಯಾರೆಲ್ಲ ರಿಕರಿಂಗ್ ಡೆಪಾಸಿಟ್ ಮಾಡಬೇಕು, ಫಿಕ್ಸ್ಡ್ ಡೆಪಾಸಿಟ್ ಮಾಡಬೇಕು ಅಂತ ಇದ್ದೀರಾ, ಅವರಿಗೆ ಈಗ ಒಂದು ಅವಕಾಶ ಅಂತ ಹೇಳಿದರೆ ಅತಿ ಹೆಚ್ಚು ಬಡ್ಡಿ ದರದಲ್ಲಿ ಕೊಡ್ತಾ ಇರುವಂತಹ ಬ್ಯಾಂಕ್ ಆಗಿರುವ ಬ್ಯಾಂಕ್ ಕೆನರಾ ಬ್ಯಾಂಕ್ ಆಗಿದೆ. ಈಗ ಮೊದಲು ಇಲ್ಲಿ ನಾಲ್ಕು ಪರ್ಸೆಂಟ್ ಇತ್ತು, ಆದರೆ ಈಗ ಏಳು ಪಾಯಿಂಟ್ ಟೂ ಪರ್ಸೆಂಟ್ವರೆಗೂ ಮಾಡಿದ್ದಾರೆ. ಅಂಥವರು ಈಗ ಏನಾದ್ರು ಹೊಸ್ದಾಗಿ ನಾವು ಏನಾದ್ರು ರಿಕರಿಂಗ್ ಡೆಪಾಸಿಟ್ ಡೆಪಾಸಿಟ್ ಮಾಡಬೇಕು, ಫಿಕ್ಸ್ಡ್ ಡೆಪಾಸಿಟ್ ಮಾಡಬೇಕು ಅನ್ನೋರು ಈ ಕೂಡಲೇ ನೀವು ಮಾಡ್ಬೋದು. ಇದು ಎಷ್ಟು ಜನದವರೆಗೂ ಇರುತ್ತೆ ಇಲ್ಲ ಅನ್ನೋದ್ರ ಬಗ್ಗೆ ಯಾವುದೇ ಖಚಿತ ಮಾಹಿತಿ ಇಲ್ಲ. ಈಗ ಸದ್ಯಕ್ಕೆ ಸೆವೆನ್ ಪಾಯಿಂಟ್ ಟೂ ಪರ್ಸೆಂಟ್ ಇರೋದ್ರಿಂದನ ನೀವು ಈ ಒಂದು ಆರ್ ಡಿ ಆಗಿರ್ಬೋದು, ಫಿಕ್ಸ್ಡ್ ಡೆಪಾಸಿಟ್ ಆಗಿರೋದನ್ನ ನೀವು ಹಾಕ್ಬೋದು, ಅಮೌಂಟನ್ನು ಇನ್ ಇನ್ವೆಸ್ಟ್ ಮಾಡ್ಬೋದು. ಆದರೆ ಇಲ್ಲಿ ಬಂದು ನೀವು ಏನು ಮೂರು ಲಕ್ಷದವರೆಗೆ ಇನ್ವೆಸ್ಟನ್ನು ಮಾಡಿರ್ತೀರ ಅಂಥವರು ಒಂದೂವರೆ ವರ್ಷದವರೆಗೆ ನೀವು ಕಾಯಬೇಕಾಗತ್ತೆ. ಅಂದರೆ ನಾಲ್ನೂರ ನಲ್ವತ್ನಾಲ್ಕು ದಿನದವರೆಗೆ ನೀವು ಕಾಯಬೇಕು. ನಾಲ್ನೂರ ನಲ್ವತ್ನಾಲ್ಕು ದಿನದವರೆಗೆ ಕಾದರೆ ಮಾತ್ರನೇ ನಿಮಗೆ ಈ ಒಂದು ಇಂಟ್ರೆಸ್ಟ್ ಏನು ಬಡ್ಡಿ ಬಂದಿರುತ್ತೆ ಆ ಹಣ ನಿಮಗೆ ಸಿಗೋದು. ಇಲ್ಲಿ ಬಂದು ನೀವು ಮೂರು ಲಕ್ಷ ನೀವು ಇನ್ವೆಸ್ಟ್ ಮಾಡಿದ್ದೀರಾ ಅಥವಾ ರಿಕರಿಂಗ್ ಡೆಪಾಸಿಟ್ ಮಾಡಿದ್ದೀರಾ ಅಥವಾ ಏನು ಫಿಕ್ಸ್ಡ್ ಡೆಪಾಸಿಟ್ ಮಾಡಿದ್ದೀರಾ ಅಂದರೆ ನಿಮಗೆ ಇಲ್ಲಿ ಬಂದು ಮೂವತ್ತು ಇಪ್ಪತ್ತೇಳು ಸಾವಿರ ರೂಪಾಯಿ ಬರುತ್ತೆ. ಅಂದರೆ ನಿಮಗೆ ಅಕೌಂಟಿಗೆ ಬರಬೇಕಾದ್ರೆ ಮೂರು ಲಕ್ಷದ ಇಪ್ಪತ್ತೇಳು ಸಾವಿರ ಹಣ ನಿಮ್ಮ ಒಂದು ಖಾತೆಗೆ ಬರುತ್ತೆ. ಅದೇ ರೀತಿಯಾಗಿ ನೀವೇನಾದರೂ ಏಜ್ ಡಿ ಅಂದರೆ ಅರವತ್ತು ವರ್ಷ ಮೇಲ್ಪಟ್ಟವರು ಅಂತಾರಾಗಿರೋ ಅಂಥವ್ರಿಗೆ ಇನ್ನೂ ಒಂದು ಒಳ್ಳೆಯ ಅವಕಾಶ ಆಗಿರುವಂಥ ಪಾಯಿಂಟ್ ಫೈವ್ ಪರ್ಸೆಂಟ್ ಎಕ್ಸ್ಟ್ರಾನ ಕೊಟ್ಟಿದ್ದಾರೆ. ಅಂದರೆ ನಿಮಗೆ ಮೂರು ಪ ಮೂರು ಸಾವಿರದವರೆಗೆ ಜಾಸ್ತಿ ಹಣನ ನಿಮಗೆ ಬಡ್ಡಿ ದರವನ್ನು ನಿಮಗೆ ಜಾಸ್ತಿ ಮಾಡಿದ್ದಾರೆ. ನೀವು ಮೂರು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ಹಣನ ನೀವು ಪಡ್ಕೊಳ್ಬೋದಾಗಿದೆ ಹಿರಿಯ ನಾಗರಿಕರಾಗಿದ್ದರೆ. ಅಂಥವ್ರಿಗೆ ಈಗ ಯಾರೆಲ್ಲ ಇನ್ವೆಸ್ಟ್ ಮಾಡಬೇಕು ಅಂತ ಇದ್ದೀರಾ ಅಂಥವ್ರಿಗೆ ಈಗ ಒಂದೊಳ್ಳೆ ಅವಕಾಶನ ಮಾಡಿಕೊಟ್ಟಿದೆ. ಯಾರೆಲ್ಲ ಇನ್ವೆಸ್ಟ್ ಮಾಡಬೇಕು ಅಂತಿದ್ದೀರಾ ಅವರು ಈ ಕೂಡಲೇ ಮೊಬೈಲ್ ಬ್ಯಾಂಕ್ ಅಥವಾ ಮೊಬೈಲ್ ಬ್ಯಾಂಕ್ ಅಥವಾ ನಿಮ್ಮ ಒಂದು ಹತ್ತಿರದ ಬ್ರಾಂಚಿಗೆ ಹೋಗಿ ನೀವು ಆರ್ ಡಿ ಅಥವಾ ಈಗ ಫಿಕ್ಸ್ಡ್ ಡೆಪಾಸಿಟನ್ನು ನೀವು ಓಪನ್ ಮಾಡಿಸ್ಬೋದಾಗಿದೆ. ಅದೇ ರೀತಿಯಾಗಿ ಕಾರ್ಪೊರೇಟ್ ಬ್ಯಾಂಕಲ್ಲೂ ಸೇಮ್ ಇದೆ. ಆದರೆ ನೀವು ಇಲ್ಲಿ ನೀವು ನಿಮ್ಮ ಒಂದು ಮೊಬೈಲ್ ಬ್ಯಾಂಕಲ್ಲಿ ನೀವು ಶಿಶು ಮುದ್ರಾ ಲೋನನ್ನು ನೀವು ತೊಗೋಬೋದು. ಇಲ್ಲಿ ಬಂದು ಹತ್ತು ಸಾವಿರದ ಹಿನ್ ಇಂದ ಐವತ್ತು ಸಾವಿರದವರೆಗೆ ಹಣನ ನೀವು ಪಡ್ಕೊಳ್ಬೋದು. ಇದನ್ನು ನಿಮಗೆ ತೀರಿಸೋದಕ್ಕೆ ಮೂವ ಮೂವತ್ತ್ನಾಲ್ಕು ತಿಂಗಳುಗಳ ಕಾಲಾವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಟೆನ್ ಟೆನ್ಯೂರ್ ಬಂದು ಮೂವತ್ತ್ನಾಲ್ಕು ತಿಂಗಳುಗಳು ಇರುತ್ತೆ. ಅಲ್ಲಿ ನೀವು ಕಟ್ತಾ ಹೋಗಬೇಕಾಗುತ್ತೆ. ಇಲ್ಲಿ ನಿಮಗೆ ಐವತ್ತು ಸಾವಿರದವರೆಗೂ ನಿಮ್ಗೆ ಏನಾದ್ರು ಬಿಸ್ನೆಸ್ ಪರ್ಪಸ್ಸು, ನಾವೇನಾದ್ರು ಹೊಸ್ದಾಗಿ ಚಿಕ್ಕದಾಗಿ ಒಂದು ಇದನ್ನು ಮಾಡ್ತೀವಿ ಅನ್ನೋರು ಎಲ್ಲ ಸರ್ಟಿಫಿಕೇಟಾಗಿ ಎಲ್ಲ ಡಾಕ್ಯುಮೆಂಟ್ಗಳನ್ನು ಹಾಕಿ ನೀವು ಮೊಬೈಲಲ್ಲೇ ನೀವು ಅಪ್ಲೈಯನ್ನು ಮಾಡ್ಬೋದಾಗಿದೆ. ಶಿಶು ಮುದ್ರಾ ಅಂತ ಹೋಗಿ ಅಲ್ಲಿ ನೀವು ನಿಮ್ಮ ಒಂದು ಮೊಬೈಲ್ ನಂಬರನ್ನು ಕೊಡ್ಬೋದು ಅಥವಾ ಬೇರೆ ಒಂದು ಅಕೌಂಟ್ ಮುಖಾಂತರನೂ ನೀವು ಪಡ್ಕೊಳ್ಬೋದಾಗಿದೆ. ಅಲ್ಲಿ ಅಪ್ಲೈ ಮಾಡಿ ಏನೆಲ್ಲ ಡಾಕ್ಯುಮೆಂಟನ್ನು ಕೇಳುತ್ತೆ ಅಲ್ಲಿ ಸಬ್ಮಿಟ್ ಮಾಡಿ ನಿಮ್ಮ ಒಂದು ಐವತ್ತು ಸಾವಿರ ನಲವತ್ತು ಸಾವಿರ ಎಷ್ಟು ಹಣ ಬೇಕೋ ಅಷ್ಟನ್ನು ನೀವು ಲೋನ್ ಮುಖಾಂತರ ತೊಗೋಬೋದಾಗಿದೆ. ಅದೇ ರೀತಿಯಾಗಿ ಲಾಕರ್, ನೀವೇನಾದ್ರು ಲಾಕರ್ನ ನಾವು ತೊಗೋಬೇಕು ಅನ್ನೋಂಗಿದ್ರೆ ಇಲ್ಲಿ ನಿಮಗೆ ಐನೂರ ತೊಂಬತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ನೀವು ಇಲ್ಲಿ ಲಾಕರ್ ಅಂತ ಹೋಗಿ ಆಪ್ಷನ್ ಇದೆ ಮೊಬೈಲ್ ಬ್ಯಾಂಕಿಂಗಲ್ಲೇ, ಅಲ್ಲಿ ಲಾಕರ್ನ ನೀವು ಸೆಲೆಕ್ಟ್ ಮಾಡಿಕೊಂಡು ನೀವು ಎಲ್ಲಿ ಲಾಕರ್ ಇದು ಮಾಡ್ತೀರಾ ಅನ್ನೋರು ಅಲ್ಲಿ ಒಂದು ಸೆಲೆಕ್ಟ್ ಮಾಡಿಕೊಂಡು ಆ ಒಂದು ಜಿಲ್ಲೆ, ತಾಲೂಕು, ಊರು ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ನೀವು ನಿಮ್ಮ ಒಂದು ಪ್ರೊಸೀಡ್ ಅಂತ ಕೇಳಿ ಪೇಮೆಂಟ್ ಮಾಡಿದ್ರೆ ಐನೂರ ತೊಂಬತ್ತು ರೂಪಾಯಿ ನಿಮಗೆ ಪೇಮೆಂಟ್ ಮಾಡಿದ್ರೆ ನಿಮಗೆ ಲಾಕರನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ಕೆನರಾ ಬ್ಯಾಂಕಲ್ಲಿ ಅತಿ ಕಡಿಮೆ ದರದಲ್ಲಿ ನಿಮಗೆ ಲಾಕರನ್ನು ಕೊಡ್ತಾ ಇದ್ದಾರೆ. ನೀವು ಚಿನ್ನ ಬೆಳ್ಳಿ ಏನಾದರೂ ನೀವು ಮನೇಲಿ ಇಟ್ಕೊಳ್ಳೋಕ್ಕಾಗಲ್ಲ, ನಾವು ಬ್ಯಾಂಕಲ್ಲಿ ಇಡ್ತೀವಿ ಅನ್ನೋರು ಈ ರೀತಿಯಾಗಿ ಅಪ್ಲೈಯನ್ನು ಮಾಡ್ಬೋದು ಮೊಬೈಲ್ ಬ್ಯಾಂಕಿಂಗ್ ಮುಖಾಂತರನೇ. ಈ ಒಂದು ಮಾಹಿತಿ, ಈ ಎಲ್ಲ ಒಂದು ಮಾಹಿತಿಗಳು ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಈ ಒಂದು ಮಾಹಿತಿ ಎಲ್ಲ ಇಷ್ಟ ಆಗಿದೆ ನಿಮಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದು ಮಾಡಿ ಮರಿಬೇಡಿ. Thank you for watching my YouTube channel.